ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Paakashaaleಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಈ ದಿನ Meesho kitchen haul part two ವಿಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಪಾರ್ಟ್ ಒನ್ ವಿಡಿಯೋ ಇನ್ನೂ ಯಾರೆಲ್ಲ ನೋಡಿಲ್ಲ, ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಪಾರ್ಟ್ ಒನ್ ವಿಡಿಯೋದಲ್ಲಿ ಹೇಳಿದ ಹಾಗೆ ನಾನಿಲ್ಲಿ ಪ್ರೊಡಕ್ಟ್ಸ್ ಲಿಂಕನ್ನು ಶೇರ್ ಮಾಡ್ತಿಲ್ಲ. ಯಾವ ಪ್ರಾಡಕ್ಟ್ ತೋರಿಸ್ತೀನೋ ಆ ಪ್ರಾಡಕ್ಟ್ ನಂಬರನ್ನು ಸೈಡಲ್ಲಿ ಡಿಸ್ಪ್ಲೇ ಮಾಡ್ತೇನೆ. ಆ ನಂಬರನ್ನು ಸರ್ಚ್ ಮಾಡಿ ಪರ್ಚೇಸ್ ಮಾಡ್ಬೋದು. ಯಾವ ರೀತಿ ಪರ್ಚೇಸ್ ಮಾಡಬೇಕು ಅಂತ ಶಾರ್ಟ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಒಮ್ಮೆ ಚೆಕ್ ಮಾಡಿ. ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಪಾರ್ಸಲನ್ನು ಓಪನ್ ಮಾಡ್ತಾ ಇದ್ದೇನೆ. ಪಾರ್ಸಲನ್ನು ಓಪನ್ ಮಾಡಬೇಕಾದ್ರೆ ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಡ್ವಿ ಅಂದಲ್ಲಿ ಪ್ರಾಡಕ್ಟ್ ರಿಟರ್ನ್ ಹಾಕಬೇಕು ಅಂದಾಗ ಈಸಿ ಆಗುತ್ತೆ. ನೋಡ್ಬೋದು, ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ಫಸ್ಟ್ ಪ್ರಾಡಕ್ಟ್ ಬಂದು stainless steel net lids cover, food cover, ಒಳ್ಳೆ ಕ್ವಾಲಿಟಿಯಲ್ಲಿದ್ದಾವೆ. ನಾಲ್ಕು ಬಂದಿದ್ದಾವೆ, ನೋಡ್ಬೋದು. ಸೈಜ್ ವೈಸು ನಾಲ್ಕು ಪೀಸ್ ಬಂದಿದ್ದಾವೆ. ಇದರ ರೇಟ್ ಬಂದು ನೂರ ಅರವತ್ತ್ಮೂರು ರೂಪಾಯಿ. ನೂರ ಅರವತ್ತ್ಮೂರು ರೂಪಾಯಿಗೆ ನಾಲ್ಕು ಪೀಸ್ ಬಂದಿದ್ದಾವೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದ್ದಾವೆ. ಬೇಕು ಅಂದಲ್ಲಿ ಪರ್ಚೇಸ್ ಮಾಡ್ಬೋದು. ನಂತರ ನೆಕ್ಸ್ಟ್ ಪ್ರಾಡಕ್ಟನ್ನು ಓಪನ್ ಮಾಡ್ತಾ ಇದ್ದೇನೆ. ಈ ಎಲ್ಲ ಪ್ರಾಡಕ್ಟ್ಸು ಕಿಚನ್ಗೆ ಸಂಬಂಧಿಸಿದಂತಹ ಪ್ರಾಡಕ್ಟ್ಸೇನೆ. ಬೇಕು ಅಂದಲ್ಲಿ ನೀವು ಇಷ್ಟ ಆದಲ್ಲಿ ಪ್ರಾಡಕ್ಟ್ಸನ್ನು ಬೈ ಮಾಡ್ಬೋದು. ನೋಡ್ಬೋದು, ಟವಲ್ ಹೋಲ್ಡರ್, ಟವಲ್ ರಿಂಗ್ ಅಥವಾ ನ್ಯಾಪ್ಕಿನ್ ರಿಂಗ್ ಅಂತ ಹೇಳ್ಬೋದು. ಈ ರೀತಿಯಾಗಿ ಬಂದಿದ್ದಾವೆ, ನಾಲ್ಕು ಪೀಸ್ ಬಂದಿದ್ದಾವೆ. ಈ ಪ್ರಾಡಕ್ಟ್ನ ರೇಟ್ ಬಂದು ನೂರ ಇಪ್ಪತ್ತಾರು ರೂಪಾಯಿ. ನೂರ ಇಪ್ಪತ್ತಾರು ರೂಪಾಯಿಗೆ ನಾಲ್ಕು ಪೀಸ್ ಬಂದಿದ್ದಾವೆ. ತುಂಬಾ ಒಳ್ಳೆ ಕ್ವಾಲಿಟಿಯಲ್ಲಿದ್ದಾವೆ. ಇಷ್ಟ ಆದಲ್ಲಿ ತಪ್ಪದೇ ಬೈ ಮಾಡಿ. ನಾನಿಲ್ಲಿ ಸೈಡಲ್ಲಿ ನಂಬರ್ ಡಿಸ್ಪ್ಲೇ ಮಾಡ್ತೇನೆ. ಆ ನಂಬರನ್ನು ನೀವು ಮೀಶೋದಲ್ಲಿ ಸರ್ಚ್ ಮಾಡಿ ಬೈ ಮಾಡ್ಬೋದು. ನಂತರ ನೆಕ್ಸ್ಟ್ ಪ್ರಾಡಕ್ಟನ್ನು ಓಪನ್ ಮಾಡ್ತಾ ಇದ್ದೇನೆ. ನಾನು ಬೈ ಮಾಡಿರುವಂತಹ ರೇಟಿಗೆ ಸಿಗುತ್ತೆ ಅಂತ ಗ್ಯಾರಂಟಿಯಾಗಿ ಹೇಳೋಕ್ಕಾಗಲ್ಲ. ಕಮ್ಮಿ ಆಗಿರ್ಬೋದು ಅಥವಾ ಒಂದು ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಆಗಿರ್ಬೋದು. ನಂತರ ನಾನಿಲ್ಲಿ ಮೂರನೇ ಪ್ರಾಡಕ್ಟನ್ನು ತೋರಿಸ್ತಾ ಇದ್ದೇನೆ, ನೋಡ್ಬೋದು. ನೈಫ್, ದೊಡ್ಡದು ನೈಫ್ನ ತಗೊಂಡಿದ್ದೇನೆ. ಮೀಟೆಲ್ಲ ಕಟ್ ಮಾಡುವಂಥದ್ದು, ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡುವಂತಹ ಸ್ಟೀಲ್ ನೈಫನ್ನು ತಗೊಂಡಿದ್ದೇನೆ.
ಈ ಪ್ರಾಡಕ್ಟ್ನ ರೇಟು ಬಂದು ಇನ್ನೂರ ಇಪ್ಪತ್ತೇಳು ರೂಪಾಯಿ. ಚೆನ್ನಾಗಿ ಕ್ವಾಲಿಟಿಯಲ್ಲಿದೆ. ಈ ನೈಫ್ ಅಂತೂ ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿದೆ, ತೂಕ ಇದೆ, ಚೆನ್ನಾಗಿ ಬಂದಿದೆ. ನೋಡ್ಬೋದು, ಮೂರನೇ ಪ್ರಾಡಕ್ಟ್ ತೋರಿಸಿದ್ದಾಯಿತು. ಈಗ ನಾಲ್ಕನೇ ಪ್ರಾಡಕ್ಟನ್ನು ಓಪನ್ ಮಾಡ್ತಾ ಇದ್ದೇನೆ. ಈ ಪ್ರಾಡಕ್ಟ್ ಬಂದು ವೆಜಿಟೇಬಲ್ ಫ್ರೂಟ್ಸ್ ಗ್ರೇಟರ್ ಹಾಗೂ ಸ್ಲೈಸರ್. ನಾನಿಲ್ಲಿ ತೋರಿಸ್ತಾ ಇದ್ದೇನೆ, ನೋಡ್ಬೋದು ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿದೆ, ಚೆನ್ನಾಗಿದೆ. ಈ ಪ್ರಾಡಕ್ಟ್ನ ರೇಟು ಬಂದು ನೂರ ಐವತ್ತೆಂಟು ರೂಪಾಯಿ. ನೋಡಿ ಎಷ್ಟು ಆಪ್ಷನ್ ಇದ್ದಾವೆ ಇದರಲ್ಲಿ ಅಂತ. ಸ್ಲೈಸ್ ಮಾಡ್ಕೋಬೋದು ಅಥವಾ ಈ ರೀತಿ ಗ್ರೇಟ್ ಆದರೂ ಮಾಡ್ಕೋಬೋದು. ದಪ್ಪ ಬೇಕಾದರೂ ಗ್ರೇಟ್ ಮಾಡ್ಕೋಬೋದು ಅಥವಾ ಸಣ್ಣ ಬೇಕಾದರೂ ಮಾಡ್ಕೊಳ್ಬೋದು. ಕ್ವಾಲಿಟಿ ಸಹ ಚೆನ್ನಾಗಿದೆ, ಬೇಕು ಅಂದಲ್ಲಿ ಪರ್ಚೇಸ್ ಮಾಡ್ಬೋದು. ನಂತರ ನಾನಿಲ್ಲಿ ನಾಲ್ಕನೇ ಪ್ರಾಡಕ್ಟನ್ನು ಓಪನ್ ಮಾಡ್ತಾ ಇದ್ದೇನೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವು ಪ್ಯಾಕ್ ಆಫ್ ಟೂ ಬಂದಿದ್ದಾವೆ. ಈ ಪ್ರಾಡಕ್ಟ್ ಬಂದು multi section storage boxes, fridge storage boxes. ಇವು ಸಿಕ್ಸ್ ಕಂಪಾರ್ಟ್ಮೆಂಟ್ ಇರುವಂತಹ ಸ್ಟೋರೇಜ್ ಬಾಕ್ಸ್ಗಳು ಇವು ಎರಡು ಬಂದಿದ್ದಾವೆ. ಇದರ ರೇಟ್ ಬಂದು ನೂರ ಎಂಬತ್ತೊಂಬತ್ತು ರೂಪಾಯಿ. ನೂರ ಎಂಬತ್ತೊಂಬತ್ತು ರೂಪಾಯಿಗೆ ಎರಡು ಸ್ಟೋರೇಜ್ ಬಾಕ್ಸ್ಗಳು ಬಂದಿದ್ದಾವೆ. ನೋಡ್ಬೋದು, ನಾನಿಲ್ಲಿ ಓಪನ್ ಮಾಡಿ ತೋರಿಸ್ಕೊಡ್ತೇನೆ. ಬಾಕ್ಸ್ ಕ್ವಾಲಿಟಿ ಮೀಡಿಯಮ್ ಆಗಿ ಇದೆ ನೋಡಿ. ಈ ರೀತಿಯಾಗಿ ಸಿಕ್ಸ್ ಕಂಪಾರ್ಟ್ಮೆಂಟ್ಸ್ ಇದ್ದಾವೆ. ನೀವು ಇದನ್ನ ಬೇಕಾದರೂ ಬಳಸ್ಬೋದು ಅಥವಾ ಈ ಬಾಕ್ಸಸ್ ತೆಗೆದು ಬೇಕಾದರೂ ಬಳಸ್ಬೋದು. ನೂರ ಎಂಬತ್ತೊಂಬತ್ತು ರೂಪಾಯಿಗೆ ಎರಡು ಬಾಕ್ಸ್ ಬಂದಿದ್ದಾವೆ. ಸ್ಟೋರೇಜ್ ಬಾಕ್ಸಸ್ ಚೆನ್ನಾಗಿದ್ದಾವೆ, ಬೇಕು ಅಂದಲ್ಲಿ ಬೈ ಮಾಡ್ಬೋದು. ನಂತರ ಇನ್ನೊಂದು ಪ್ರಾಡಕ್ಟನ್ನು ಓಪನ್ ಮಾಡ್ತೇನೆ. ಇದನ್ನು ಸಹ ಸ್ಟೋರೇಜ್ ಬಾಕ್ಸಸ್ಸೇನೆ. ತ್ರೀ ಪಾರ್ಟೇಷನ್ಸ್ ಇರುವಂತಹ ಫ್ರಿಡ್ಜ್ ಸ್ಟೋರೇಜ್ ಬಾಕ್ಸ್ ಇದು. ಇದು ಸಹ ಪ್ಯಾಕ್ ಆಫ್ ಟೂ ಬಂದಿದ್ದಾವೆ. Plastic storage box. ಇದರ ಕಾಸ್ಟ್ ಬಂದು ಇನ್ನೂರ ಆರು ರೂಪಾಯಿ. ಇನ್ನೂರ ಆರು ರೂಪಾಯಿಗೆ ಎರಡು ಸ್ಟೋರೇಜ್ ಬಾಕ್ಸ್ಗಳು ಬಂದಿದ್ದಾವೆ.
ಕ್ವಾಲಿಟಿ ಸಹ ತುಂಬ ಚೆನ್ನಾಗಿದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ. ಈ ರೀತಿಯಾಗಿ ನಾವು ತ್ರೀ ಪಾರ್ಟಿಷನ್ಸ್ ಮಾಡ್ಕೊಳ್ಬೋದು ಅಥವಾ ಹಾಗೆ ಬೇಕಾದರೂ ನೀವು ಇದನ್ನು ಬಳಸ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ನಾವು ಇದನ್ನು ಸೆಟ್ ಮಾಡ್ಕೊಳ್ಬೇಕಾಗುತ್ತೆ. ಅಥವಾ ಇವನ್ನ ತೆಗೆದು ಬೇಕಾದರೂ ನೀವು ಇದನ್ನು ಹಾಗೆಯೇ ಬಳಸ್ಬೋದು. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇನ್ನೂರ ಆರು ರೂಪಾಯಿಗೆ ಎರಡು ಸ್ಟೋರೇಜ್ ಬಾಕ್ಸ್ ಬಂದಿದ್ದಾವೆ. ನೋಡಿ, ಈ ರೀತಿಯಾಗಿ ಇದನ್ನು ಬಳಸಬೇಕಾಗುತ್ತೆ. ನಂತರ ನೆಕ್ಸ್ಟ್ ಪ್ರಾಡಕ್ಟನ್ನು ಓಪನ್ ಮಾಡಿ ತೋರಿಸ್ತೇನೆ. ಪ್ಲಾಸ್ಟಿಕ್ ಸ್ಕ್ವಯರ್ ಶೇಪ್ ಇರುವಂತಹ ಸೆವೆನ್ ಸೆಕ್ಷನ್ ಇರುವಂತಹ ಮಲ್ಟಿಪರ್ಪಸ್ ಮಸಾಲ ಡಬ್ಬ ಇವು. ನೋಡಿ, ಇವು ಸಹ ಪ್ಯಾಕ್ ಆಫ್ ಟೂ ಬಂದಿದ್ದಾವೆ. ಈ ಪ್ರಾಡಕ್ಟಲ್ಲಿ ಬಂದು ನಮಗೆ ಫೋರ್ ಸೆಕ್ಷನ್ಸ್ ಇರ್ತವೆ. ನೋಡ್ಬೋದು, ಡ್ರೈ ಫ್ರೂಟ್ಸು ಅಥವಾ ಉಪ್ಪಿನಕಾಯಿ ಹಾಕ್ಕೊಳ್ಳಿಕ್ಕೆ ಈಸಿಯಾಗಿರ್ತೈತೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇವನ್ನ ಬೇಕಾದರೂ ರಿಮೂವ್ ಮಾಡಿ ನಾವು ಹಾಗೆ ಬೇಕಾದರೂ ಬಳಸ್ಬೋದು. ಕ್ವಾಲಿಟಿ ತುಂಬಾ ಚೆನ್ನಾಗಿದ್ದಾವೆ ಬಾಕ್ಸ್ ನಾವು. ನಂತರ ನಾನಿಲ್ಲಿ ಇನ್ನೊಂದು ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಈ ಪ್ರಾಡಕ್ಟ್ ಬಂದು ಸೆವೆನ್ ಸೆಕ್ಷನ್ ಇದ್ದಾವೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಇದು ಸಹ. ಈ ಎರಡು ಪ್ರಾಡಕ್ಟ್ ರೇಟ್ ಬಂದು ನೂರ ನಲವತ್ತೆಂಟು ರೂಪಾಯಿ. ನೂರ ನಲವತ್ತೆಂಟು ರೂಪಾಯಿಗೆ ಎರಡು ಬಾಕ್ಸಸ್ಸು. ಕ್ವಾಲಿಟಿ ತುಂಬಾ ಚೆನ್ನಾಗಿದ್ದಾವೆ. ಬೇಕು ಅಂದಲ್ಲಿ ನೀವು ಬೈ ಮಾಡ್ಬೋದು. ನಂತರ ನೆಕ್ಸ್ಟ್ ಪ್ರಾಡಕ್ಟನ್ನು ತೋರಿಸ್ತಾ ಇದ್ದೇನೆ. ಇವು ಸಹ ಅಡ್ಜಸ್ಟೇಬಲ್ ರೀಫ್ರಿಜಿರೇಟರ್ ಸ್ಟೋರೇಜ್ ಸ್ಟೋರೇಜ್ ಬ್ಯಾಸ್ಕೆಟ್ಗಳಿವು. ಫೋರ್ ಪೀಸ್ ಬಂದಿದ್ದಾವೆ. ನೋಡಿ, ಈ ರೀತಿ ಚಿಕ್ಕದಾಗಿದ್ದಾವೆ ಅನ್ನಿಸ್ಬೋದು, ಆದರೆ ಇವನ್ನ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಈ ರೀತಿ ಬೇಕಾದರೂ ಬಳಸ್ಬೋದು ಅಥವಾ ಈ ರೀತಿ ಸ್ವಲ್ಪ ಅಗಲ ಬೇಕಾದರೂ ಇವನ್ನ ಮಾಡ್ಬೋದು. ಕ್ವಾಲಿಟಿ ತುಂಬಾ ಚೆನ್ನಾಗಿದ್ದಾವೆ. ಬೇಕು ಅಂದಲ್ಲಿ ನೀವು ಬೈ ಮಾಡ್ಬೋದು. ಕ್ವಾಲಿಟಿ ತುಂಬಾ ಚೆನ್ನಾಗಿದ್ದಾವೆ. ಈ ನಾಲ್ಕು ಪೀಸ್ ರೇಟ್ ಬಂದು ನೂರ ಎಪ್ಪತ್ತೆಂಟು ರೂಪಾಯಿ. ನೂರ ಎಪ್ಪತ್ತೆಂಟು ರೂಪಾಯಿಗೆ ನಾಲ್ಕು ಪೀಸ್ ಬಂದಿದ್ದಾವೆ. ಕ್ವಾಲಿಟಿ ಚೆನ್ನಾಗಿದ್ದಾವೆ. ಬೇಕು ಅಂದಲ್ಲಿ ಬೈ ಮಾಡ್ಬೋದು. ನಂತರ ನೆಕ್ಸ್ಟ್ ಪ್ರಾಡಕ್ಟನ್ನು ಓಪನ್ ಮಾಡ್ತೇನೆ.
ಈ ಪ್ರಾಡಕ್ಟ್ ಬಂದು ಚಾಪಿಂಗ್ ಬೋರ್ಡ್ ಹಾಗೂ ನೈಫ್ ಸೆಟ್, ಫುಲ್ ಪ್ಯಾಕು ಇನ್ನೂರ ಐವತ್ತು ರೂಪಾಯಿ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೇನೆ, ನೋಡ್ಬೋದು. ನಾಲ್ಕು ಚಾಕು ಬಂದಿದ್ದಾವೆ, ಹಾಗೆ ಒಂದು ಸಿಸರ್ ಬಂದಿದೆ, ಹಾಗೆ ಇದು ಚಾಪಿಂಗ್ ಬೋರ್ಡ್ ಸಹ ಬಂದಿದೆ. ನಾನಿಲ್ಲಿ ಓಪನ್ ಮಾಡಿ ತೋರಿಸ್ಕೊಡ್ತೇನೆ. ಚಾಪಿಂಗ್ ಬೋರ್ಡು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನೈಫ್ಸು ಅಷ್ಟೇ ಕ್ವಾಲಿಟಿ ಚೆನ್ನಾಗಿದ್ದಾವೆ. ಇವೆಲ್ಲವೂ ಸೇರಿ ಇನ್ನೂರ ಐವತ್ತು ರೂಪಾಯಿ. ಕ್ವಾಲಿಟಿ ತುಂಬಾ ಚೆನ್ನಾಗಿದ್ದಾವೆ. ಬೇಕು ಅಂದಲ್ಲಿ ಬೈ ಮಾಡ್ಬೋದು. ಫುಲ್ ಶಾರ್ಪ್ ಆಗಿದ್ದಾವೆ ನೈಫ್ಸು. ನಾಲ್ಕು ಚಾಕು ಹಾಗೆ ಒಂದು ಕತ್ತರಿ, ನಂತರ ಒಂದು ಚಾಪಿಂಗ್ ಬೋರ್ಡ್, ಇವೆಲ್ಲವೂ ಸೇರಿ ಇನ್ನೂರ ಐವತ್ತು ರೂಪಾಯಿ. ಚಾಪಿಂಗ್ ಬೋರ್ಡ್ ಒಳ್ಳೆ ಕ್ವಾಲಿಟಿ ಇದೆ. ಚಾಕು ಅಷ್ಟೇ ಕ್ವಾಲಿಟಿಯಲ್ಲಿದ್ದಾವೆ. ಇಷ್ಟು ಪ್ರಾಡಕ್ಟ್ಸ್ ಬಂದು ಇನ್ನೂರ ಐವತ್ತು ರೂಪಾಯಿ. ನಂತರ ನೆಕ್ಸ್ಟ್ ಪ್ರಾಡಕ್ಟನ್ನು ಓಪನ್ ಮಾಡ್ತೇನೆ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು mat, kitchen mat two piece, rate ಬಂದು ನೂರ ಅರವತ್ತು ರೂಪಾಯಿ. ಇದರಲ್ಲಿ ಕಲರ್ಸು ಇದ್ದಾವೆ, ಯಾವ ಕಲರ್ ಬೇಕಾದರೂ ನೀವು ತೆಗೆದುಕೊಳ್ಬೋದು. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿ. ನೂರ ಅರವತ್ತು ರೂಪಾಯಿಗೆ ನೋಡ್ಬೋದು, ಎರಡು ಬಂದಿದ್ದಾವೆ. ನೋಡ್ಬೋದು, ಮ್ಯಾಟ್ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಎರಡು ಮ್ಯಾಟ್ಗೂ ಸೇರಿ ನೂರ ಅರವತ್ತು ರೂಪಾಯಿ. ಬೇಕು ಅಂದಲ್ಲಿ ಬೈ ಮಾಡ್ಬೋದು. ಪ್ರಾಡಕ್ಟ್ಸ್ ನಂಬರನ್ನು ನಾನು ಸೈಡಲ್ಲಿ ಡಿಸ್ಪ್ಲೇ ಮಾಡ್ತೇನೆ, ನೋಡಿ ನೀವು ಸರ್ಚ್ ಮಾಡಿ ಬೈ ಮಾಡ್ಬೋದು. ನೋಡಿದ್ರಲ್ಲ, ಹೆಣ್ಮಕ್ಳಿಗೆ ಯೂಸ್ಫುಲ್ ಆದಂತಹ Meesho kitchen haul video part two. Part one video ಇನ್ನೂ ಯಾರೆಲ್ಲ ನೋಡಿಲ್ಲ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ನಾನಿಲ್ಲಿ ತೋರಿಸಿರುವಂತಹ ಎಲ್ಲ ಪ್ರಾಡಕ್ಟ್ಸೂ ಕ್ವಾಲಿಟಿ ತುಂಬಾ ಚೆನ್ನಾಗಿದ್ದಾವೆ. ಎಲ್ಲನೂ ಕಿಚನ್ಗೆ ಸಂಬಂಧಿಸಿದಂತಹ ಪ್ರಾಡಕ್ಟ್ಸೇನೆ. ನಿಮಗೆ ಯಾವುದೇ ಪ್ರಾಡಕ್ಟ್ ಇಷ್ಟ ಆಗಿದ್ದಲ್ಲಿ ನಂಬರನ್ನು ಮೀಶೋದಲ್ಲಿ ಸರ್ಚ್ ಮಾಡಿ ನೀವು ಬೈ ಮಾಡ್ಬೋದು. ನಂಬರನ್ನು ಬಳಸಿ ಮೀಶೋದಲ್ಲಿ ಯಾವ ರೀತಿ ಬೈ ಮಾಡಬೇಕು ಅಂತ ನಾನು ಶಾರ್ಟ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ.
ಬೇಕು ಅಂದಲ್ಲಿ ಶಾರ್ಟ್ ವಿಡಿಯೋನ ಒಮ್ಮೆ ಚೆಕ್ ಮಾಡಿ. ಯಾವುದೇ ಪ್ರಾಡಕ್ಟ್ ನಿಮಗೆ ಇಷ್ಟ ಆದಲ್ಲಿ ನೀವು ಬೈ ಮಾಡ್ಬೋದು. ನಾನಿಲ್ಲಿ ಮೊದಲಿಗೆ ಹೇಳಿದ ಹಾಗೆ ನಾನು ತಗೊಂಡಿರೋ ರೇಟಿಗೆ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಕಮ್ಮಿ ಆದರೂ ಆಗಿರ್ಬೋದು ಅಥವಾ ಒಂದು ಎರಡು ರೂಪಾಯಿ ಜಾಸ್ತಿ ಆದರೂ ಆಗಿರ್ಬೋದು. ನೋಡಿ ನೀವು ಪರ್ಚೇಸ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.